ಯೋ ಚಾಟ್ ಬ್ರೋ, ಈಗ ಇನ್ನೊಂದು ಹೆಸರುಘಟ್ಟ ಅಲ್ವಾ ಅದು ಮ್ಯಾಚ್ ಇರೋದು? ಹೆಸರು ತುರುವೇಕೆರೆ ಹತ್ರ ಇನ್ನೊಂದು ಮ್ಯಾಚ್ ಐತೆ ಹೆಸರುಘಟ್ಟ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಬಾಲೆ ನಾವು ಅಲ್ಲೇ ಗುಬ್ಬಿಲಿದೀವಿ ಬ್ರೋ. ಇನ್ನೂ ಟೀಮು ಇನ್ನೊಂದು ಎರಡು ಗಾಡೀಲಿ ಬರ್ತಾ ಇದ್ದಾರೆ. ನಮ್ಮ ಮಕ್ಕಳು ಇನ್ನೂ ಬಂದಿಲ್ಲ, ಇನ್ನೂ ದೂರ ಇದ್ದಾರೆ ಅವರು. ಒಂದು ಸ್ವಲ್ಪ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರು ದೂರ ಇದ್ದಾರೆ. ನಾವಿಲ್ಲಿ ಬಂದು ವೆಯ್ಟಿಂಗು. ಇದನ್ನು ನಾರ್ಮಲ್ಲು ವ್ಲಾಗ್ ಮಾಡ್ದಂಗೆ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಹೆಂಗೆ ಏನೇನಾಯಿತು ಮ್ಯಾಚು ಎಲ್ಲ ಡೀಟೇಲ್ಸ್ ತಿಳಿಸ್ತೀನಿ. ನಾವಿಬ್ಬರೇ ಬ್ರೋ ಬಂದಿರೋದು. ಆ ನನ್ನ ಮಕ್ಕಳು ಇನ್ನೂ ಬರೋದ್ರಲ್ಲೇನೆ ಇದ್ದಾರೆ. ನಂಗೊತ್ತು ಇನ್ನೂ ನೆಗಡೆ ಹಂಗೆ ಐತೆ, ಹುಷಾರೇ ಆಗಿಲ್ಲ ಇನ್ನು. ಓ ಈಗ ಬಂದ್ರು ಗುಬೆ ಮಕ್ಕಳು
ಗೊತ್ತಿಲ್ಲ ಗೊತ್ತಿಲ್ಲ ಅಣ್ಣ.
ಎಲ್ಲ ಮುಂದೆ ಹೋದ್ರು. ಎಲ್ಲಿಗಣ? ಎಲ್ಲಿಗೆ ಗೊತ್ತಿಲ್ಲ, ಹಂಗೆ ಇರ್ಬೇಕಣ. ಬೆಳ್ಳಿ ಸೀರೆ, ಬೆಳ್ಳಿ ಸೀರೆ ತಂದ ನಾನ ಗೊತ್ತು.
ಸುಮ್ಮನಿರಲ್ಲ. ಏನು ನಿಂಗೇನು ಅಲ್ವೋ, ನಿಂಗೇನು ಗೊತ್ತಾ? ಏನು ಬೆಳ್ಳಿ ಸೀರೆ?
ಬೆಳ್ಳಿ ಸೀರೆ, ಅದೇ ಸೀರೆ ಹುಡ್ಕಂತಾರಲ್ಲ ಅದು. ಮೆಲ್ಲಕ್ ಹೋಗು. ಓಯ್ ಅಮ್ಮ, ಕಾರ್ ಅದು ಅಲ್ಲಿ ಹೋಗ್ತವ್ರೆ, ಟೈಮ್ ಆಗ್ಬಿಟ್ಟೈತೆ.
ನಾಯಿನು ಯಾವಾಗ
1 ಅವರ್ ಆಯ್ತು. 1 ಅವರ್ ಇಂದ ಮನೇಲೇ ಇದ್ದೆ ನೀನು, ಅದಕ್ಕೆ ಲೇಟ್ ಆಯ್ತು ಅಂತ ಹೇಳು ನನ್ ಮೇಲೆ.
ತಡಿಯೋ ತಡಿಯೋ ಮಮ್ಮಿ ಯಾರೋ
ಎಷ್ಟು ದಿನದಿಂದ ನೋಡ್ತಾ ಇದೀವಿ.
ಅಲ್ಲಣ. ಇವನ್ ನಾನಂತ ಜಾಸ್ತಿ ತಲೆಗೆ ಹಾಕೋದು, ಇವನು ಏನು ತಲೆಗೆ ಹಾಕಲ್ವಂತೆ.
ತಲೆಗೆ ತೆಗ್ಬೇಡ್ರಿ ನೀವು, ಒಬ್ಬೊಬ್ಬನು ಸಾಮಾನ್ಯದವನಲ್ಲ ನೀವು.
ಅಲ್ಲಣ್ಣ ಅಲ್ಲಣ್ಣ, ಏ ತಡಿಯೋ, ನಾನು 10:45ಕ್ಕೆ ಫೋನ್ ಹಾಕಿದ್ ನಿಂಗೆ, ಅವನ್ಗೂ ಹಾಕಿದ್ದೆ.
ಎಷ್ಟಕ್ಕೆ?
10:45.
10 ಗಂಟೆ ಈಗ.
ಕಾಲ್ ಮಾಡಿರೋದು ನಿಂಗೆ.
ಇವನ್ ಮೋಹನ್ನು, ಇವನ್ ಚಾಟ್ರಿ, ಅವನ್ ಪಕ್ಕ ಇವನ್ ಗುಣ. ಲೋ ಗಾಡಿ ಆಫ್ ಮಾಡೋ, ಪೆಟ್ರೋಲ್ ಇರಲ್ಲ, ಸುಮ್ನೆ ಏನು ಕಾನ್ ಮಾಡ್ಕೊಂಡ್ ನಿಲ್ಸಿರ್ತೀಯ.
ಏ ಬಾರ ಹತ್ಕೋ. ನಡೀರೋ ಹೋಗೋಣ.
ಅದು ದೇವಸ್ಥಾನ ಬ್ರೋ, ಅಲ್ಲಿಗೆ ಹೋಗ್ತಾ ಇರೋದು. ಆರಾಮು. ವೈರ್ ಎಲ್ಲೋಯ್ತು?
ಜಾರ್ ಬೀಳ್ಲಿಲ್ಲ ಅಂದ್ರೆ ಸಾಕು ಬ್ರೋ. ಇದೇನ್ ಅಂತ ಕೆರೆ ಏನಲ್ಲ ಬ್ರೋ. ಏನ್ ದೇವಸ್ಥಾನ, ಯಾವ ದೇವಸ್ಥಾನ ಇದು? ಚಪ್ಲಿ ಚಪ್ಲಿ ಯಾವ ಚೆನ್ನಾಗಿದೆ ನೋಡ್ರಿ, ಎತ್ಕೊಂಡು ಹೋಗ್ಬಿಡ.
ಎಲ್ಲ ಹೊಸವೇ, ಎಲ್ಲ ಹೊಸವೇ. ಯಾವ್ದು ಎತ್ಕೊಂಡ್ರು ಹಾಕ್ಬೇಕು.
ಎತ್ಕೊಳ್ರಿ ನನ್ ಮಕ್ಳು, ಚಪ್ಲಿ ಕಳ್ರಿ ಇವ್ರಿಬ್ರು. ಯೋ, ಈ ನನ್ ಮಕ್ಳು ನೋಡ್ಕೊಳ್ರಿ.
ಕಿಲೋಮೀಟರ್ ಕಂಡ್ಲ. ಏ, ಅಲ್ಲ ಅಣ್ಣ ಫೋನ್ ಮಾಡಿ ಬೈತಾರ ಬಾರಲ್ಲಿ. ಯಾರು ಹೇಳಿದ್ರು?
ಲೇ, ತಲೆಗೆ ಶೂಟ್ ಆಗ್ತಾವನೆ, ತಲೆಗೆ ಶೂಟ್ ಆಗ್ತಾವನೆ.
ತಡಿ, ನಿಂಗ್ ಐತೆ ತಡಿ.
ಹಾ, ಇರ್ಲಿ ಬಿಡು. ಫೈನಲಿ ಬ್ರೋ ಬಂದ್ವಿ ಬಂದ್ವಿ ಬಂದ್ವಿ. ಗ್ರೌಂಡ್ ತೋರಿಸ್ತೀನಿ. ಹೊಸ ಮ್ಯಾಟು ಬ್ರೋ, ಹೊಸ ಮ್ಯಾಟು, ಹೊಸ ಮ್ಯಾಟ್ ಅಣ್ಣ.
4.
ಜೆರ್ಸಿ ನಂಬರ್ 4.
ಒಂದೇ ದಾಳಿಯಲ್ಲಿ.
ಇಲ್ಲಿ ಬಿಸಿಲು ಕಣ, ಕರ್ರಗಾಗ್ಬಿಡ್ತೀನಿ ಬ್ರೋ. ನೆಳ್ಳಲ್ಲೋಗಿ ಕುತ್ಕೊಳಣ, ಕರ್ರಗಾಗ್ಬಿಡ್ತೀನಿ. ನೀನ್ ಬೆಳ್ಳಗೆ ಇದೆಯಾ ಬಿಡೋ. ಫಸ್ಟ್ನೇ ಮ್ಯಾಚು ಮಾಮೂಲಿ ಗೆದ್ದಿದೀವಿ, ಈಗ ಎರಡನೇ ಮ್ಯಾಚ್ ಆಡ್ಬೇಕು. ಆಲೆ ನೈಟ್ ಆಗೋಗೈತೆ ಚಾಟ್ ಬ್ರೋ. ಲೈವ್ ಅಲ್ಲ. ಯೋ, ಫಸ್ಟ್ನೇ ಮ್ಯಾಚ್ ಗೆದ್ವಿ, ಎರಡನೇ ಮ್ಯಾಚು ಗೆದ್ವಿ, ಮೂರನೇ ಮ್ಯಾಚು ಸೋತ್ವಿ. ಎಷ್ಟು ಫೋರ್ತ್ ಪ್ಲೇಸ್ ಅಲ್ವಾ ನಮಗೆ ಕೊಡೋದು?
ಡಿಸೈಡ್ ಆಗ್ಬೇಕು ಇವ್ರ ಜನಕ್ಕೆ.
ಫೈನಲ್ ಮ್ಯಾಚು ಅವ್ರು ಡಿಸೈಡ್ ಆದ್ರೆ, ಅದೇ ಅವ್ರು ಡಿಸೈಡ್ ಆದ್ರೆ ಇನ್ನೇನು ಕೊಡ್ತಾರೆ ನಮಗೆ?
ನಾವ್ ಮಾಡಿರ್ತೀವಿ ಮತ್ತೆ ಅವ್ರು ಗೆದ್ರೆ ನಾವು ಥರ್ಡ್, ಅವ್ರು ಸೋತ್ರೆ ಫೋರ್ತ್.
ಹಾಂ, ಅದೇ ಥರ್ಡ್ ಫೋರ್ತಲ್ಲಿ ಕೊಡ್ತಾರೆ ನಮಗೆ ಅಷ್ಟೇ. ಥರ್ಡು ಇಲ್ಲ ಫೋರ್ತು ಫಿಕ್ಸು.
ಸಿಕ್ಕಿತ
ಇವತ್ತು ಪ್ಲೇಸ್ ಮಾಡಿದೀವಿ, ಅದು ಥರ್ಡ್ ಫೋರ್ತಲ್ಲಿ. ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಸರಿ, ಫೋಟೋ ಹಾಕ್ತೀನಿ ಗೆದ್ದಿರೋ ಟ್ರೋಫಿದು, ನೋಡಿ ಎಂಜಾಯ್ ಮಾಡಿ. ಬಾಯ್ ಬಾಯ್.